UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಅತಿಥಿ ಉಪನ್ಯಾಸಕರ ಸೇವಾ ಕಾಯಂಗಾಗಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ವಿನೂತನವಾಗಿ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ಮಾಡಿದರು. ಹಲವು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರ ಸೇವಾ ಕಾಯಂಗೊಳಿಸಬೇಕು. ಅಲ್ಲದೆ ಕಳೆದ ಹಲವು ವರ್ಷಗಳಿಂದ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡ್ತಿದ್ದೇವೆ, ಆದರೆ ನಮ್ಮ ಸೇವಾವಧಿ ಕಡೆಗಣಿಸಿ ಅನ್ಯಾಯ ಮಾಡಲಾಗ್ತಿದೆ. ಅದಕ್ಕಾಗಿ ಬೆಳಗಾವಿ ನಡೆಯುತ್ತಿರುವ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸಿ ನ್ಯಾಯ ಒದಗಿಸಬೇಕು ಎಂದು ಜಿಲ್ಲಾಧಿಕಾರಿ ಆವರಣದಲ್ಲಿ ಕಸಗುಡಿಸುವ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಇಂದು ಜಿಲ್ಲೆಯಾದ್ಯಂತ ಅತಿಥಿ ಉಪನ್ಯಾಸಕರು ಎಲ್ಲರೂ 23ನೇ ದಿವಸ ಧರಣಿಯನ್ನು ಮಾಡುತ್ತಿದ್ದೇವೆ. ನಮ್ಮ ಸರ್ಕಾರಕ್ಕೆ ನಮ್ಮ ಒಂದೇ ಒಂದು ಬೇಡಿಕೆ ಇದೆ. ಅದು ಏನೆಂದರೆ, ನಾವು 10-15 ವರ್ಷಗಳಿಂದ ಅತಿಥಿ ಉಪನ್ಯಾಸಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮೆಲ್ಲರ ಖಾಯಮಾತಿ ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಇವತ್ತು ಅಂದರೆ ಇವತ್ತು 23ನೇ ದಿವಸ ಅಂತಂದರೆ ನಾವು ಡೈಲಿ ಒಂದೊಂದು ದಿವಸ ಒಂದೊಂದು ರೀತಿಯಾದ ಪ್ರತಿಭಟನೆಯನ್ನು ಮಾಡುತ್ತಾ ಸರ್ಕಾರಕ್ಕೆ ಗಮನವನ್ನು ಸೆಳೀಲಿಕ್ಕೆ ಪ್ರಯತ್ನ ಮಾಡುತ್ತಾ ಇದ್ದೇವೆ.
ಸರ್ಕಾರ ಸ್ಪಂದಿಸಲಿಲ್ಲ ಏನು ಮಾಡ್ತೀರಿ ನೀವು?
ಇನ್ನು ಅನಿರ್ದಿಷ್ಟಾವಧಿ ಅಂತೂ ಮಾಡ್ತಾನೆ ಇದ್ದೀವಿ ಸರ್. ಇದಕ್ಕಿಂತಲೂ ಉಗ್ರವಾದಂಥ ಹೋರಾಟವನ್ನು ಮಾಡುತ್ತೇವೆ. ಉಪವಾಸ ಸತ್ಯಾಗ್ರಹ ಆಗಿರ್ಬೋದು ಅಥವಾ ದಯಾಮರಣ ಇದನ್ನ ಮಾಡೋದಾಗಿರ್ಬೋದು ಮಾಡ್ತೀವಿ. ಸುರೇಖಾ ಪಾಟೀಲ್.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಳೆದ 20 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವಂಥ ಅತಿಥಿ ಉಪನ್ಯಾಸಕರು ತಮ್ಮ ಸೇವಾ ಖಾಯಮಾತಿಗಾಗಿ ಅನೇಕ ವರ್ಷಗಳ, ಸುಮಾರು 10 ವರ್ಷಕ್ಕಿಂತ ಹೆಚ್ಚು ಬಹಳ ಗಂಭೀರವಾಗಿ ನಾವು ಹೋರಾಟ ಮಾಡ್ಕೊತ ಬಂದೇವೆ. ಅದೇ ರೀತಿ ಈ ವರ್ಷ ಕೂಡ ಕಳೆದ 23ನೇ ತಾರೀಕಿನಿಂದ ಇವತ್ತಿನವರೆಗೆ ತರಗತಿಯನ್ನು ಬಹಿಷ್ಕರಿಸಿ ಹೋರಾಟ ಮಾಡ್ತಾ ಇದ್ದೇವೆ. ಬೆಳಗಾವದಲ್ಲಿ ನಡೆದಂತಹ ಅಧಿವೇಶನದಲ್ಲಿ ಇಡೀ ರಾಜ್ಯದ 10,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಬೆಳಗಾವದಲ್ಲಿ ನಾವು ಸೇರಿದ್ದೇವೆ. ಬಿಸಿಲಾಗ ಯಾವುದೇ ರೀತಿಯಿಂದ ಅಲ್ಲಿ ಸಹಕಾರ ಇಲ್ಲಾರ್ದೇ, ಸರ್ಕಾರದ ಸಹಕಾರ ಇಲ್ಲಾರ್ದೇ ಕೂತು ನಾವು ಸ್ಟ್ರೈಕ್ ಮಾಡುವಂಥ ಸಂದರ್ಭದಲ್ಲಿ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನಮ್ಮ ಕಡೆ ಬಂದು ಮಾತಾಡಿಸುವ ಸೌಜನ್ಯ ತೋರಿಸಲಾರ್ದೇ ತೆಲಂಗಾಣದಲ್ಲಿ ನಡೆದಂತಹ ಒಂದು ಮುಖ್ಯಮಂತ್ರಿಯ ಪದಗ್ರಹಣ ಸಮಾರಂಭಕ್ಕೆ ಒಬ್ಬ ಅತಿಥಿಯಾಗಿ ಹೋಗ್ತಾರೆ. ಅಂದರೆ ಅವರಿಗೆ ಯಾವುದೇ ರೀತಿಯಿಂದ ನಮ್ಮ ಅತಿಥಿ ಉಪನ್ಯಾಸಕರ ಬಗ್ಗೆ ಕಾಳಜಿ ಇಲ್ಲ. ನಾನು ಮಾನ್ಯ ಸಿದ್ದರಾಮರಲ್ಲಿ ಕೇಳೋದು ಏನಂತಂದರೆ, ತಾವು ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಗಳನ್ನು ಮಾಡಿದ್ದೀರಿ, ಆ ಪ್ರಣಾಳಿಕೆಗಳಲ್ಲಿ ಅತಿಥಿ ಉಪನ್ಯಾಸಕರ ಸೇವೆ ಕೂಡ ಖಾಯಂ ಮಾಡ್ತೇವೆ ಅಂತ ಹೇಳಿದ್ರಿ. ತಮ್ಮ ಸರ್ಕಾರ ಬಂದು ಈಗ ಅನೇಕ ಒಂದು ವರ್ಷ ಆಗ್ತಾ ಬಂತು, ಯಾಕೆ ತಾವು ನಮ್ಮ ಅತಿಥಿ ಉಪನ್ಯಾಸಕರ ಕಡೆ ಗಮನ ಹರಿಸ್ತಾ ಇಲ್ಲ? ರಾಜ್ಯದಲ್ಲಿ ಯಾವುದೇ ಇಲಾಖೆ ತಗೊಳ್ರಿ, ಯಾವುದೇ ಸೆಕ್ಟರ್ನಾಗ ತಗೊಳ್ರಿ, ಅತಿ ಹೆಚ್ಚು ಕ್ವಾಲಿಫೈಡ್ ಇದ್ದಂಥವ್ರು ಯಾರಾದರೂ ಇದ್ದರೆ ಅದು ರಾಜ್ಯದ ಅತಿಥಿ ಉಪನ್ಯಾಸಕರು. ನಾವು ಕನಿಷ್ಠ ಪೋಸ್ಟ್ ಗ್ರಾಜುಯೇಷನ್, ಗರಿಷ್ಠ NET, SET, B.Ed, MPhil, PhD ಮಾಡಿದಂಥವ್ರು ಕೂಡ ಇದ್ದಾರೆ. ಇದು ತಮ್ಮ ಗಮನಕ್ಕೆ ಬರ್ತಾ ಇಲ್ಲವ? ಸರ್ಕಾರಕ್ಕೆ ಕಣ್ಣು ಕಿವಿ ಮೂಗು ಇದೇ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಮಾಧ್ಯಮವನ್ನು ತಾವು ನೋಡೋದಿಲ್ಲವ? ಯಾವುದೋ ಒಂದು ಸಣ್ಣ ವಿಷಯನ ತಾವು ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀರಿ, ಅದನ್ನು ಹೊರಗೆ ಮಾಡುವಂಥ ವಿಷಯನ. ಈ ಅತಿಥಿ ಉಪನ್ಯಾಸಕರು 10,000 ಜನರ ಹಿಂದೆ 14,500 ಇದ್ದೇವೆ ನಾವು, 14,500 ಕುಟುಂಬ ಅದಾವ ಅನ್ನೋದನ್ನು ತಮಗೆ ಯಾಕೆ ಗೊತ್ತಾಗಲ್ತು? ಚುನಾವಣೆ ಸಂದರ್ಭದಲ್ಲಿ ಐದೈದು ಬಾರಿ ಬಂದು ನಮಸ್ಕಾರ ಮಾಡಿ ಓಟುಗಾಗಿ ಹೇಳ್ತೀರಿ. ಚುನಾವಣೆ ಆರಿಸಿ ಬಂದ ನಂತರ, ಸರ್ಕಾರ ರಚನೆ ಆದ ನಂತರ ಅತಿಥಿ ಉಪನ್ಯಾಸಕರ ಕಾಲ ಕಸ ಯಾಕೆ ಆಗ್ತಾರೆ ಅನ್ನೋದನ್ನು ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ತಾವು ಈ ಅತಿಥಿ ಉಪನ್ಯಾಸಕರ ಹೋರಾಟವನ್ನು ಗಮನಿಸಿ ಕೂಡಲೇ ಒಂದು ಕಮಿಟಿಯನ್ನು ರಚಿಸಿ ಹೇಗೆ ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸ್ಕೋಬೇಕು ಅನ್ನೋದನ್ನು ವಿಚಾರ ಮಾಡಬೇಕು. ಯಾರು ಶೈಕ್ಷಣಿಕವಾಗಿ ಅರ್ಹ ಇದ್ದಾರೆ ಪದವಿಗೆ ತಗೊಳ್ಳಿ, ಯಾರು ಕೇವಲ ಪದವಿಯನ್ನು ಪಡೆದಾರ ಅವರಿಗೆ ಪದವಿ ಪೂರ್ವ ಕಾಲೇಜಿನಲ್ಲಿ ತಗೋಬಹುದು. ಅಲ್ಲದೆ ಈಗಾಗಲೇ ನಮ್ಮದೇ ಕರ್ನಾಟಕ ಸರ್ಕಾರದಲ್ಲಿ JODCಯಲ್ಲಿ ಕೆಲಸ ಮಾಡಿದವರಿಗೆ, ಮೊರಾರ್ಜಿ ದೇಸಾಯದಲ್ಲಿ ಕೆಲಸ ಮಾಡಿದವರಿಗೆ, ಬೇರೆ ಬೇರೆ ಇಲಾಖೆದಲ್ಲಿ ಬರೀ ಪದವಿ ಪಡೆದು ಕ್ಲರ್ಕ್ ಆಗಿ ಕೆಲಸ ಮಾಡಿದವರಿಗೆ, ಇತ್ತೀಚೆಗೆ ಕಾರ್ಮಿಕ ಇಲಾಖೆದಲ್ಲಿ, ನಗರಸಭೆ ಇಲಾಖೆಯಲ್ಲಿ ಕೆಲಸ ಮಾಡಿದವರನ್ನು, ಅರೆಕಾಲಿಕ ಕೆಲಸ ಮಾಡೋದನ್ನು ಖಾಯಂ ಮಾಡಿದ್ರಿ. ನಾವೇನು ಅತಿಥಿ ಉಪನ್ಯಾಸಕರು ಮಾಡೇವಿ? ಗ್ರಾಮ ಪಂಚಾಯತಿ ಇತ್ತೀಚೆಗೆ ಅತ್ಯಂತ ರೀಸೆಂಟ್ ಉದಾಹರಣೆ ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋದು ಕಾರ್ಯದರ್ಶಿನ ಖಾಯಂ ಮಾಡಿದ್ರಿ. ನಮ್ಮ ಅತಿಥಿ ಉಪನ್ಯಾಸಕರು ನಾವು ಎದ್ದು ನಿಂತು ಪಾಠ ಮಾಡಿ ಸಮಾಜವನ್ನು ನಿರ್ಮಿಸುವಂಥವ್ರು. ನಾಲ್ಕು ಗೋಡೆಯ ಮಧ್ಯೆ ಈ ದೇಶದ ಭವಿಷ್ಯ ನಿರ್ಮಾಣ ಆಗ್ತದೆ ಅಂತ ತಿಳ್ಕೊಂಡು ಎಸ್ ರಾಧಾಕೃಷ್ಣ ಹೇಳ್ತಾರೆ. ಯಾಕೆ ಅತಿಥಿ ಉಪನ್ಯಾಸಕರನ್ನು ನೀವು ಕಾಲು ಕಸ ಮಾಡ್ತೀರಿ? ಅದಕ್ಕೆ ತಮ್ಮಲ್ಲಿ ಕಳಕಳಿಯಿಂದ ನಾವು ಕೇಳೋದೇನೆಂದರೆ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕೂಡಲೇ ಖಾಯಂಗೊಳಿಸ್ಬೇಕಂತ ತಿಳ್ಕೊಂಡು 14,500 ಜನರ ಪರವಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೋತೇನೆ. ನಮಸ್ಕಾರ.
ಸರ್ಕಾರ ನಿಮ್ಮ ಮನವಿಗೆ ಇರ್ಲಿಕ್ಕಂದ್ರೆ ಏನು ಮಾಡ್ತೀರಿ?
ನಾವು ಪ್ರಾರಂಭದಲ್ಲೇ ಅನಿರ್ದಿಷ್ಟ ಕಾಲದವರೆಗೆ, ಅಂದರೆ ಇಷ್ಟೇ ದಿನ ಅಂತಿಲ್ಲ, ಅನಿರ್ದಿಷ್ಟ ಕಾಲದವರೆಗೆ ಮುಷ್ಕರವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದೇವೆ. ಈಗ ಮಾಡ್ಕೋತ ಬಂದೇವೆ. ಇವತ್ತು 23. ಒಂದು ವೇಳೆ ಸರ್ಕಾರ ನಮ್ಮದು ಏನನ್ನೂ ಕೇಳಾರ್ದೆ ಅದೇ ರೀತಿ ಮೂಕ ಪ್ರೇಕ್ಷಕರಂತೆ ಅವ್ರು ಕೂತ್ರಂದ್ರೆ ನಮ್ಮದು ಮುಂದುವರಿತದೆ. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತದೆ, ಪಾಠ ನಡೀತಾ ಇಲ್ಲ. ಅದನ್ನಾದರೂ ತಾವು ಗಮನಿಸಬೇಕು. ಪ್ರತಿಯೊಂದು ಕಾಲೇಜ್ ಪ್ರಿನ್ಸಿಪಾಲಿಂದ ಮಾಹಿತಿ ತೊಗೊಳ್ರಿ, ಏನು ಕಾಲೇಜದ ಪರಿಸ್ಥಿತಿ ಅದೇ. ಬಹುತೇಕ ಕಾಲೇಜ್ಗಳಲ್ಲಿ ಅತಿಥಿ ಉಪನ್ಯಾಸಕರಿಂದನೇ ಪಾಠ ನಡೀತವೆ. ಕೆಲವು ಕಾಲೇಜುಗಳಲ್ಲಿ ಕೇವಲ ಒಬ್ಬರೇ ಫುಲ್ ಟೈಮ್ ಲೆಕ್ಚರ್ ಇದ್ದಾರೆ. ಉಳಿದ 35-40 ಅತಿಥಿ ಉಪನ್ಯಾಸಕರು ಪಾಠ ಮಾಡ್ತಿದ್ದರು. ಈಗ ಯಾರೂ ಪಾಠ ಮಾಡಲಾರ್ದೆ ನಾವು ಬೀದಿಗೆ ತಂದೇವೆ. ಹೈ ಕ್ವಾಲಿಫಿಕೇಷನ್ ಮಾಡಿಕೊಂಡು ರಸ್ತೆಗೆ ನಮ್ಮನ್ನು ತಂದಿರಿ. ಏನಂತ ಹೇಳಬೇಕು ಸರ್ಕಾರಕ್ಕೆ ನಾವು ತಿಳಿತಾ ಇಲ್ಲ. ಅದಕ್ಕೆ ತಾವು ಕಾನೂನನ್ನು ಓದಿದವರು ಇದ್ದೀರಿ, ವಿರೋಧ ಪಕ್ಷದ ನಾಯಕರಾಗಿ ಇದ್ದಂಥವರು, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದೀರಿ. ದಯವಿಟ್ಟು ಅತಿಥಿ ಉಪನ್ಯಾಸಕರ ಹೋರಾಟದ ಎಲ್ಲ ಮಾಹಿತಿಯನ್ನು ತಗೊಂಡು ಕೂಡಲೇ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂ ಮಾಡಬೇಕು. ಇವತ್ತು ಅಧಿವೇಶನದಲ್ಲೇ ಒಂದು ಸಿಹಿ ಸುದ್ದಿ ಕೊಡ್ತಾರೆ ಅಂತ ತಿಳ್ಕೊಂಡು ನಾವು ಭಾವಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಡಾಕ್ಟರ್ ಆನಂದ್ ಕುಲಕರ್ಣಿ, ಅತಿಥಿ ಉಪನ್ಯಾಸಕರು, ವಿಜಯಪುರ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।